ಅಯ್ಯೋ, ಯಾಕೋ ಯಾಕೋ ಹೊಟ್ಟೆ ನೋಯ್ತಿದೆಯಲ್ಲ, ಏನು ನೋವಿದು? ಹೆರಿಗೆ ನೋವೇ ಬಂದಿರ್ಬೋದಾ ನನಗೆ? ಏನು ಮಾಡೋದು ಗೊತ್ತಾಗ್ತಿಲ್ವಲ್ಲ. ಅಮ್ಮ ಅಮ್ಮ ಅಮ್ಮ, ಬೇಗ ಬಾರಮ್ಮ ನಿಮಿಷ, ಯಾಕೋ ಹೊಟ್ಟೆ ನೋಯ್ತಿದೆ ಅಮ್ಮ. ಕಾವ್ಯ, ಏನಾಯ್ತಮ್ಮ? ಯಾಕಂಗ್ ಕೂಗ್ದೆ? ಏನಾಯ್ತು? ಅಮ್ಮ, ತುಂಬ ಹೊಟ್ಟೆ ನೋಯ್ತಿದೆ ಕಣಮ್ಮ, ತುಂಬಾನೇ ತಡ್ಕೊಳಕ್ ಆಗ್ತಿಲ್ಲ, ಏನಂತ ಗೊತ್ತಾಗ್ತಿಲ್ಲಮ್ಮ. ಅಯ್ಯೋ ಅಮ್ಮ. ಅಯ್ಯೋ ದೇವ್ರೆ, ಹೌದೇನೆ ಹೊಟ್ಟೆ ನೋಯ್ತಿದ್ಯಾ? ಹೆರಿಗೆ ನೋವೇ ಇರಬೇಕು ಕಣೆ, ಇನ್ನೂ ಒಂದು ವಾರ ಕೂಡ ಆಗಿಲ್ವಲ್ಲ ಬಂದು, ಇಷ್ಟು ಬೇಗ ಹೆರಿಗೆ ನೋವು ಶುರುವಾಗ್ಬಿಡ್ತಾ? ಅಯ್ಯೋ ದೇವ್ರೆ, ನಡಿ ನಡಿ ನಡಿ, ಅಪ್ಪಂಗೆ ಕರಿತೀನಿ, ಆಸ್ಪತ್ರೆಗೆ ಹೋಗೋಣ. ಅಯ್ಯೋ, ನನಗೆ ಕೈ ಕಾಲ ಆಡ್ತಿಲ್ಲ ಕಣೆ, ಏನು ಹೇಳಬೇಕು ಅಂತ. ಇರು, ಇಲ್ಲೇ ಇರು, ಅಪ್ಪಂಗೆ ಹೇಳ್ತೀನಿ ಗಾಡಿ ರೆಡಿ ಮಾಡೋಕ್ಕೆ. ಇರು, ಯಾರಿಗಾದ್ರೂ ಹೇಳ್ತಾರೆ, ಇಲ್ಲೇ ಇರು, ಜೋಪಾನ, ಇರು ಇರು, ಈಗ ಬಂದೆ. ಏ ರೀ, ಬನ್ನಿ ಬನ್ನಿ, ಕಾವಿಂಗೆ ಹೆರಿಗೆ ನೋವು ಶುರುವಾಗ್ಬಿಟ್ಟಿದೆ, ಆಸ್ಪತ್ರೆಗೆ ಹೋಗ್ಬೇಕು. ಯಾರಿಗಾದ್ರೂ ಗಾಡಿಗೆ ಹೇಳಿ, ಬೇಗ ಆಸ್ಪತ್ರೆಗೆ ಹೋಗ್ಲೇಬೇಕು. ಪಾಪ ಅವಳು ತಡ್ಕೊಳಕ್ ಆಗ್ತಿಲ್ಲ, ಅಳ್ತಾ ಇದ್ದಾಳೆ ರೀ. ಬೇಗ ಓಡೋಗ್ರಿ ಓಡೋಗ್ರಿ, ಬೇಗ ಹೋಗಿ ಹೇಳೋಗ್ರಿ. ಹೌದೇನೆ? ಇರು, ನಾನು ಹೋಗಿ ಶಂಕರಂಗ್ ಶಂಕರಂಗೆ ಹೇಳು ಹೇಳಿ ನೋಡ್ತೀನಿ ಗಾಡಿ ರೆಡಿ ಮಾಡೋಕ್ಕೆ. ಹ್ಞೂ, ನೀವು ಹುಷಾರು, ಕರ್ಕೊಂಬ ಈಚೆಗೆ, ನಿಧಾನಕ್ಕೆ ಕರ್ಕೊಂಬ. ಹಾಂ ಹಾಂ ಹಾಂ, ಆಯಿತು, ನಾನು ಕರ್ಕೊಂಬರ್ತೀನಿ, ನೀವು ಮೊದಲು ಗಾಡಿ ತಗೊಬನ್ನಿ, ಹೋಗಿ ಬೇಗ. ಕಾವ್ಯ ಬರಮ್ಮ, ಬಾ ಬಾ ಬಾ, ಆಸ್ಪತ್ರೆಗೆ ಹೋಗೋಣ, ಅಪ್ಪ ಗಾಡಿ ತರಕ್ಕೆ ಹೋಗಿದ್ದಾರೆ, ಬಾ ನಾವು ಆಸ್ಪತ್ರೆಗೆ ಹೋಗ್ಬಿಡೋಣ. ಅಮ್ಮ, ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕಿತ್ತಮ್ಮ. ಆಸ್ಪತ್ರೆಗೆ ಹೋದ್ಮೇಲೆ ಹೇಳೋಣ ಬಾರೆ, ಇವಾಗ ಟೈಮ್ ಇಲ್ಲ, ಮೊದಲು ಆಸ್ಪತ್ರೆಗೆ ಹೋಗ್ಬಿಡೋಣ. ನಾನು ಅಳಿಯಂದ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ನೀನು ತಲೆ ಕೆಡಿಸ್ಕೊಂಬೇಡ, ಎಲ್ಲ ಆಗೋದಾಗ್ಬಿಡ್ಲಿ, ಬಾ ಬಾ ಬಾ. ಡಾಕ್ಟ್ರೇ, ನನ್ನ ಮಗಳಿಗೆ ಹೆರಿಗೆ ನೋವು ಶುರುವಾಗ್ಬಿಟ್ಟಿದೆ, ಅದಕ್ಕೆ ಆಸ್ಪತ್ರೆಗೆ ಕರ್ಕೊಬಂದಿದ್ದೀವಿ. ಅದೇನು ನೋಡಿ ಡಾಕ್ಟ್ರೆ, ತುಂಬ ನೋವು ಅಂತ ಅಳ್ತಾ ಇದ್ಲು.
ಹೌದೇನಮ್ಮ, ಹೊಟ್ಟೆ ತುಂಬ ನೋಯ್ತಿದ್ಯಾ?
ಹಾಂ ಹಾಂ ಡಾಕ್ಟ್ರೆ, ತುಂಬ ನೋಯ್ತಿದೆ, ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ, ತುಂಬ ಸುಸ್ತಾಗ್ತಿದೆ.
ಸರಿ, ನೀವೆಲ್ಲ ಇಲ್ಲೇ ಇರಿ. ಇವ್ರ ಫುಲ್ ಡೀಟೇಲ್ಸ್ ನನಗೆ ಕಲೆಕ್ಟ್ ಮಾಡ್ಕೊಂಬಿಟ್ಟು ಒಂದು ಫೈಲ್ ರೆಡಿ ಮಾಡಿ, ಅದಾದಮೇಲೆ ಲೇಬರ್ ರೂಮಿಗೆ ಕರ್ಕೊಬಂದ್ಬಿಡಿ. ಹಾಂ ಡಾಕ್ಟರ್, ಕರ್ಕೊಂಡು ಬರ್ತೀನಿ. ಹ್ಞೂ, ಬೇಗ ಕ್ವಿಕ್. ಹೇಳಿ, ನಿಮ್ಮ ಹೆಸರೇನು ಮತ್ತು ನಿಮ್ಮ ಡೀಟೇಲ್ಸ್ ಪೂರ ಹೇಳಿ. ಹ್ಞೂ, ನಿಮ್ಮ ಹೆಸರು?
ಕಾವ್ಯ.
ಹ್ಞೂ, ನಿಮ್ಮ ಹಸ್ಬೆಂಡ್ ಹೆಸರು, ನಿಮ್ಮ ಪತಿದೇವ್ರ ಹೆಸರು?
ರಾಮು ರಾಮು ಅಂತ.
ಇದೇ ಮೊದಲನೇ ಹೆರಿಗೆನಾ?
ಹಾಂ ಡಾಕ್ಟ್ರೆ, ಇದೇ ಮೊದಲನೇದು.
ಹ್ಞೂ, ಎಷ್ಟು ವಯಸ್ಸು?
ಇಪ್ಪತ್ತಾರು.
ಇದಕ್ಕಿಂತ ಮೊದಲು ಯಾವುದಾದ್ರೂ ಅಬೋರ್ಷನ್ ಆಗಿದೆಯಾ?
ಇಲ್ಲ, ಯಾವುದೂ ಆಗಿಲ್ಲ.
ಸರಿ, ಅಷ್ಟೇನೆ. ಸರಿ, ಬನ್ನಿ ನನ್ನ ಜೊತೆ.
ರೀ, ತುಂಬ ಭಯ ಆಗ್ತಿದೆ ರೀ ನನಗೆ. ಅವಾಗೆಲ್ಲ ಮನೆಯಲ್ಲೇ ಹೆರಿಗೆ ಆಗ್ತಿತ್ತು, ಇವಾಗ ಆಸ್ಪತ್ರೆ. ಏನು ಮಾಡೋದೇ ಗೊತ್ತಾಗ್ತಿಲ್ಲ. ಆಪ್ರೇಷನ್ ಗಿಪ್ರೇಷನ್ ಅಂತ ಏನಾದರೂ ಮಾಡಿಬಿಟ್ರೆ ಇವರು. ನನಗೆ ಯಾಕೋ ತುಂಬ ಭಯ ಆಗ್ತಿದೆ ರೀ. ಏನು ಮಾಡೋದು? ನೀವು ಇರಿ ಒಂದು ನಿಮಿಷ, ನಾನು ಅಳಿಯಂದ್ರೆ ಫೋನ್ ಮಾಡಿ ವಿಷಯ ತಿಳಿಸ್ಬಿಡ್ತೀನಿ. ಹಾಂ, ಅವರು ಅಲ್ಲಿಂದ ಬರೋದಕ್ಕೆ ಪಾಪ ಏ ಒನ್ ಅವರ್ ಆದರೂ ಬೇಕು.
ಭಾರತಿ, ಹೇಳು ಹೇಳು, ಅಳಿಯಂದ್ರೆ ಹೇಳು.
ಹಾಂ ಹಾಂ ಅಳಿ ಅಂದರೆ ನಾನು ನಾನು ಭಾರತಿ. ಹಾಂ, ನಮ್ಮ ಕಾವಿಂಗೆ ಹೆರಿಗೆನೂ ಶುರುವಾಗ್ಬಿಟ್ಟಿದೆ. ಆಸ್ಪತ್ರೆಗೆ ಕರ್ಕೊ ಬಂದಿದ್ದೀವಿ. ಹಾಂ, ಡಾಕ್ಟ್ರು ಆಪ್ರೇಷನ್ಗೆ ಅಂತ ಕರ್ಕೊಂಡೋಗಿದ್ದಾರೆ, ಹೆರಿಗೆ ಮಾಡಿಸೋದಕ್ಕೆ ಅಂತ. ಹಾಂ, ಗೊತ್ತಿಲ್ಲ ಗೊತ್ತಿಲ್ಲ ಅಳಿ ಅಂದರೆ ಆಪ್ರೇಷನ್ನ ಇಲ್ಲ ನಾರ್ಮಲ್ ಡೆಲಿವರಿ ಮಾಡ್ತಾರಾ ಅಂತ ಏನೂ ಹೇಳಿಲ್ಲ. ಕರ್ಕೊಂಡು ಹೋಗಿದ್ದಾರೆ ಒಳಗಡೆ. ನೀವು ಆದಷ್ಟು ಬೇಗ ಬಂದ್ಬಿಡಿ ಆಸ್ಪತ್ರೆಗೆ. ಹಾಂ, ಆಸ್ಪತ್ರೆ ಅದೇ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಇದೆಯಲ್ಲ, ಅ- ಅದೇ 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 ಆಸ್ಪತ್ರೆ. ಹಾಂ, ಅಲ್ಲೇ ಬಂದ್ಬಿಡಿ.
ಕುಮಾರ, ಕುಮಾರ, ಏನೋ ರಾಮು, ಏನ್ ಇಲ್ಲಿವರೆಗೂ ಬಂದಿದ್ಯಾ? ಅಮ್ಮ ಬೇರೆ ಒಳಗಡೆನೇ ಐತಿ ಕಣೋ. ಏನ್ ವಿಷಯ? ಆಮೇಲೆ ಸಿಗ್ತೀನಿ ನಡಿ. ಇಲ್ಲ ಕಣೋ, ಅದು ಅ, ಕಾವಿಂಗೆ ಹೆರಿಗೆ ನೋವು ಶುರುವಾಗ್ಬಿಟ್ಟಿದ್ಯಂತೆ. ಅದು ಅರ್ಜೆಂಟಾಗಿ ಒಂದು ಐದು ಸಾವಿರ ರೂಪಾಯಿ ಬೇಕಿತ್ತು ಕಣೋ. ಏ, ಇವಾಗ ಐದು ಸಾವಿರ ರೂಪಾಯಿ ಅಂದ್ರೆ ಆ, ಇರು, ಆಯ್ತಿರು, ಕೊಡ್ತೀನಿ ಇರು.
ಹಾಂ, ಮನೇಲಿರೋದೆಲ್ಲ ದೋಚ್ಕೊಂಡೋಗಿ ಕೊಟ್ಬಿಡೋ ಕುಮಾರ. ಹ್ಞೂ, ನಮ್ಮನೆ ದೊಡ್ಡ ಛತ್ರ ನೋಡು, ಬಂದವ್ರಿಗೆಲ್ಲ ಕೊಟ್ಟು ಕೊಟ್ಟು ಕಳ್ಸೋಕ್ಕೆ ಬಿಟ್ಟಿಯಾಗಿ ಬರ್ತವೆ ತಗೊಂಡೋಗಕ್ಕೆ. ಹಾಂ, ನಿನಗಂತೂ ಬುದ್ಧಿ ಇಲ್ಲ. ನಾನು ಇಲ್ದಿರೋ ಟೈಮ್ ನೋಡ್ಕೊಂಡು ಬಂದವನೆ. ಹಾಂ, ಏನಾರಾಮ, ನಿನಗೊಂದು ಸ್ವಲ್ಪ ಮಾನ ಮರ್ಯಾದೆ ಇಲ್ವೇನೋ? ಹಾಂ, ಇಷ್ಟೊಂದೆಲ್ಲ ಮಾಡಿದ್ಯಾ ನನ್ನ ಮಗ ಗನಿಯಾಯನ, ಇನ್ನೂ ಅವನಿಂದನೇ ಸುತ್ತುತ್ಯಾ, ಅವನಿಂದನೇ ದುಡ್ಡು ಕೇಳ್ತ್ಯಾ? ಹಾಂ, ಅಷ್ಟೊಂದು ಮೈ ಮೇಲೆ ಜ್ಞಾನ ಇಲ್ವಾ ನಿನಗೆ? ಹಾಂ, ಇಷ್ಟೊಂದೆಲ್ಲ ಆದ್ರೂ ನಿನ್ನನ್ನು ಮಾತಾಡ್ಸಿರೋದೇ ಹೆಚ್ಚು ನನ್ನ ಮಗ. ಅಂಥದ್ರಲ್ಲಿ ಕಾಸು ಬೇರೆ ಕೇಳಕ್ ಬತ್ತೀಯನ ನೀನು? ಇಲ್ಲ, ಹೋಗಿ ಕೊಡಲ್ಲ.
ಏ ಅಮ್ಮ, ಸುಮ್ಮನಿರಮ್ಮ ನೀನು. ಅದು ಅದು ನನ್ನ ಕಾಸಲ್ಲಮ್ಮ, ಅವನದೇ ಕಾಸು. ನಾನೇ ಹೋದ ವಾರ ಒಂದು ಐದು ಸಾವಿರ ರೂಪಾಯಿ ಇಸ್ಕೊಂಡಿದ್ದೆ, ಅದನ್ನ ಕೇಳಕ್ ಬಂದಿರೋದವನು. ನನ್ನ ಕಾಸೇನಲ್ಲ ಹೇಳು.
ನೀನ್ ನೀನು ಸುಳ್ಳ ಸುಳ್ಳು ಗಿಳ್ಳು ಹೇಳ್ಬೇಡ ನನಗೆ. ಅವ್ನ ನನ್ನ ಮುಖ ನೋಡೋಂದು ಅವನು ನಿನಗೆ ಕೊಡ್ತಾನೆ. ಹಾಂ, ಇದನ್ನ ನಾನು ನಂಬಬೇಕು. ಹಾಂ,
ಯಾ ಯಾಕೆ ನಂಬರ್ದು? ಅವನೇನು ದುಡ್ಡೇ ಇಲ್ವಾ? ಅವನೇನು ಕೂಡಿಕೆ ಇಲ್ವಾ ಹೇಳ? ಸುಮ್ಮನೆ ನೀನು. ಅವನ ಹತ್ರ ಸಾಲ ಇಸ್ಕೊಂಡಿದ್ದೆ ನಾನೇನೆ, ಇವಾಗ ಕೊಡ್ತಿದ್ದೀನಿ ಅಷ್ಟೇ, ಮಾತಾಡ್ಬೇಡ ನೀನು. ತಗೊಳ್ಳೋ ತಗೊಳ್ಳೋ ರಾಮು, ತಗೊಂಡು.
ಹ್ಮ್ ಆಯ್ಕಂತ ತಿನ್ನವು. ಯಾವ ನೋಡ್ರು ದುಡ್ಡು ಅಂದ್ರೆ ಖಾ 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 ಅಂತ ಕಾಗೆ ಥರ ಒಟ್ಕೊಡ್ತಿರ್ತವೆ. ಅದ್ಯಾಕೆ ಮೀನಾಕ್ಷಿ ಹಂಗಾಡ್ತ್ಯಾ? ಕೊಟ್ರೆ ಏನಾಗ್ಬಿಡ್ತದೆ? ಅವ್ನು ಹೇಳ್ತಿಲ್ವಾ ಸಾಲ ಇಸ್ಕೊಂಡಿದ್ದೆ ಅಂತ? ಕೊಡ್ತಾವನಪ್ಪ. ಏನು ಸೀಮೆಗಿಲ್ದಿರೋ ದುಡ್ಡು ನಿಂದು, ಕಷ್ಟಕ್ಕಾಗ್ದಿರೋ ದುಡ್ಡು ಇನ್ನೇನು ಕೇಳೋ? ಅಲ್ಲಿ ಕಾವಿಂಗೆ ಹೆರಿಗೆ ನೋವು ಬಂದೈತಂತೆ, ಅದಕ್ಕೆ ವಾಪಸ್ ಇಸ್ಕೊಂಡು ಹೋಗಕ್ಕೆ ಬಂದಿರೋದು. ಹಾಂ, ನಮ್ಮ ರಾಮತವೇನು ದುಡ್ಡಿಲ್ಲ ಅಂತಲ್ಲ. ನಿನ್ನನ್ನು ಯಾರು ಮಾತಾಡ್ಸಿದ್ದಿಲ್ಲಿ? ಹಾಂ ಅಂತಾರಲ್ಲ, ಹಾಂ, ಬೇವಿನಕಾಯಿಗೆ ಹಾಗಲಕಾಯಿ ಸಾಕ್ಷಿ ಅಂತ ಹಂಗ ನೀನು ಯಾರನ್ನೇ ಯಾರನ್ನೇ ಬೇವಿನಕಾಯಿ ಹಾಗಲಕಾಯಿ ಅಂತ ಅಂತೀರ ನೀನು? ನೀನು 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 ಒಳ್ಳೆ ಮನಸ್ಸೇ ಇಲ್ಲ. ನೀನು ಬೇವಿನಕಾಯಿ, ನೀನು ಹಾಗಲಕಾಯಿ ಮನ್ಸಿಟ್ಕೊಂಡಿರೋಳು. ನನಗೆ ಹೇಳಕ್ ಬತ್ತೀಯ ನೀನು? ನಿಂದು ಎಷ್ಟೈತೆ ಅಷ್ಟು ನೋಡ್ಕ ನೀನು. ಹಾಂ, ನಿನ್ನ ಮಗ ಅಷ್ಟು ದೊಡ್ಡವನಾಗವನೆ, ಇನ್ನು ಅವನನ್ನ ಕಂಟ್ರೋಲ್ ಮಾಡಕ್ ಬತ್ತೀಯ ನೀನು? ಏನು ಅನ್ಸಲ್ವಾ ನಿನಗೆ? ನನ್ನ ಮಗನ ನಾನು ಏನನ್ನ ಮಾಡ್ಕೋತೀನಿ, ನಿನಗೇನು? ಹಾಂ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಆಯ್ತಾ? ನೀನು ಅವನ ಮನೆ ಪಕ್ಕದೊಳೆ ಆಗಿರ್ಬೋದು, ಅವನಿಗೆ ಎಷ್ಟೆಲ್ಲ ಸಹಾಯನೇ ಮಾಡಿರ್ಬೋದು, ಅದು ನನಗೆ ಬೇಕಾಗಿಲ್ಲ. ನಮ್ಮ ಮನೆ ದುಡ್ಡು ನನ್ನ ಮಗ, ನನಗಿಷ್ಟೇ ಬೇಕಾಗಿರೋದು. ನನ್ನ ಮಗನ ಮದುವೆನ ನಿನ್ನ ಈ ರಾಮುವಿನಲ್ಲ ಅವನು ಇವನು ನಿಲ್ಲಿಸಿ ಹಾಳು ಮಾಡಿ ಬೆಂಕಿ ಇಕ್ಕವನೆ. ಹಾಂ, ನನ್ನ ಮಗನ ಇವಾಗ ಯಾರು ಮದುವೆ ಆಗ್ತಾರೆ? ಹಾಂ, ಇಷ್ಟು ವಯಸ್ಸಾಗೈತೆ ಅವನಿಗೆ, ಆಲ್ರೆಡಿ ಮದುವೆ ನಿಂತೋಗೈತೆ, ಇನ್ನು ಯಾರು ಕಟ್ಕೋತಾರೆ? ಹಾಂ, ತಲೆಯಲ್ಲಿ ಒಂದು ಕೂಲಿಲ್ಲ ಅವನಿಗೆ, ಕಣ್ ಕಾಣಿಸ್ತದ ನಿಮಗೆಲ್ಲ?
ಹಾಂ, ನಿನ್ನ ಮಗನ ತಲೆ ಕೂದಲಿಲ್ಲ ಅಂತ ಅದಕ್ಕೆ ಆ ಕಾರಣಕ್ಕೆ ನಮ್ಮ ರಾಮನ ಯಾಕೆ ಅನ್ಬೇಕು? ಅವನು ಕೂದಲಿಲ್ಲ ಅನ್ನೋದಕ್ಕೆ ನೀನೇ ಕಾರಣ. ತಲೆ ತಿಂದು ತಿಂದು ಒಂದು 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 ಕೂದಲಿದ್ದಾಗ ಮಾಡಿದ್ಯಾ. ಹಾಂ, ಅಷ್ಟು ತಲೆ ಬಿಸಿ ಮಾಡ್ಬಿಟ್ಟಿದ್ಯಾ ಅವನಿಗೆ. ಕುಮಾರ ಎಂತ ಒಳ್ಳೆ ಹುಡುಗ ಅಂತ ನನಗೂ ಗೊತ್ತು. ಅವನ ತಲೆಯಲ್ಲಿ ಕೂದಲಿಲ್ಲ ಅನ್ನೋದಕ್ಕೆ ನೀನೇ ಕಾರಣ ಆಗಿದ್ಯಾ, ನಮ್ಮ ರಾಮ ಕಾರಣನ?
ಅಯ್ಯೋ ನಿಲ್ಸಿ ನಿಲ್ಸಿ ಸಾಕು ಇಬ್ರು. ರಾಮು ನೀನು ತಗೊಂಡೋಗ, ಇವಾಗೆಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅಲ್ಲಿ ಆಸ್ಪತ್ರೆಯಲ್ಲಿ ಕಾಯ್ತಿರ್ತಾರೆ, ತಗೊಂಡೋಗಿ ನೀನು. ಸರಿ ಕಣೋ, ತುಂಬ ಉಪಕಾರ ಆಯಿತು, ನಾನು ನಿನಗೆ ಆಮೇಲೆ ಸಿಗ್ತೀನಿ. ಆಯ್ತು ಹೋಗಪ್ಪ ನೀನು, ಮೊದಲು ಹೋಗು. ಏ ನೀನೇನಮ್ಮ ನೀನು? ಏ ಅವ್ರ ಕಷ್ಟ ಅಲ್ಲ, ಅವ್ರು ಇಂಥ ಟೈಮಲ್ಲಿ ಇವೆಲ್ಲ ಬೇಕಾ? ನೀನು ಸುಮ್ಮನೆ ಇರೋಕ್ಕಾಗಲ್ಲ ನಿನಗೆ.
ಅಯ್ಯೋ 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 ನನ್ನ ಮಗನೇ, ಅಲ್ಲ ನಿನಗೆ ಒಳ್ಳೇದಾಗಲಿ ಅಂತ ನಾನು ಇಷ್ಟೊಂದೆಲ್ಲ ಕಷ್ಟಪಡ್ತೀನಿ, ಇರೊಬ್ಬ ಮಗ ಚೆನ್ನಾಗಿರ್ಲಿ ಅಂತ ನೀನು ನನಗೆ ಹೇಳ್ತಿಲ್ಲ. ಒಂದು ಸ್ವಲ್ಪ ಸ್ವಾಭಿಮಾನ ಇಲ್ವೇನೋ ನಿನಗೆ? ಹಾಂ, ಅಲ್ಲ ನೀನು ಯಾರು ಮದುವೆ ಮಾಡ್ಕೋತಾರೆ ಹೇಳು? ಎಷ್ಟು ಮೂವತ್ತೆಂಟು ವರ್ಷ ಆಯ್ತು ನಿನಗೆ. ಇನ್ನೊಂದು ಎರಡು ವರ್ಷ ಕಳೆದ್ರೆ ನಲ್ವತ್ತು ವರ್ಷ, ಇನ್ನೊಂದು ಹತ್ತು ವರ್ಷ ಕಳೆದ್ರೆ ಐವತ್ತು ವರ್ಷ, ಅರ್ಧ ಆಯಸ್ನೇ ಕಳೆದು ಬಿಡ್ತೀಯ ನೀನು. ಅಯ್ಯೋ, ನಾನು ಮೊಮ್ಮಕ್ಕಳು ನೋಡ್ತೀನೋ ಇಲ್ವೋ ಈ ಜನ್ಮದಲ್ಲಿ ನಿನ್ನಿಂದ.
ಅಮ್ಮ ಪದೇ ಪದೇ ಅದನ್ನೇ ಹೇಳ್ಬೇಡ. ಇವತ್ತು ಎಲ್ಲೋ ಪಕ್ಕದ ಹಳ್ಳಿಲಿ ಯಾವುದೋ ಒಂದು ಎಣ್ಣೆ ಐತೆ ಅಂತ ಹೇಳಿದ್ರು. ಇವತ್ತು ರಾಮನ್ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೆ, ಅವನಿಗೂ ಹೇಳಿದ್ದೆ ಹೋಗೋಣ ನಾನು ಅಷ್ಟರಲ್ಲಿ ಕಾವಿಂಗೆ ಹೆರಿಗೆ ನೋವಂತೆ. ಇವಾಗ ಹೋಗೋಕ್ಕಾಗ್ತದಾ? ನಾಳೆ ನಾನು ನಾಡ್ದೆ ಯಾವಾಗ ಹೋಗಬೇಕು. ಇವಾಗ ಸುಮ್ಮನೆ ಇವಾಗ ಏನು ಮಾಡೋಕ್ಕಾಗ್ತದೆ?
ಏನ ಇವನು ಕರ್ಕೊಂಡು ಹೋಗ್ತೀಯಾ? ಹ್ಞೂ, ಅನಿಷ್ಟದನ್ನ ಏನ ಕರ್ಕೊಂಡು ಹೋದೆ ನೋಡು, ಎಲ್ಲ ಸರ್ವನಾಶ. ಬೇಡ, ಇವನು ಕರ್ಕೊಂಡು ಹೋಗ್ಬೇಡ, ನಡಿ ನಾನೇ ಬರ್ತೀನಿ.
ಬೇಡಮ್ಮ ನೀನು ಬೇಡ, ಮೊದಲು ನಾನು ನೋಡ್ಕೊಂಡು ಬರ್ತೀನಿ. ನನಗಿಷ್ಟ ಆದ ಎಲ್ಲನೂ ಸರಿ ಹೋದರೆ ಆಮೇಲೆ ನಿನ್ಗೆ ಹೇಳ್ತೀನಿ.
ಅಯ್ಯ ಹಲ್ಕಟ್ಪಾಡೆ, ನಡಿಯ ನಾನು ಬರ್ತೀನಿ ಅಂತ ಹೇಳ್ತಿಲ್ವೇನೋ? ಎಲ್ಲ ಸರಿ ಹೋಗ್ತದೆ ನಾನು ಬಂದರೆ. ನನ್ನ ಕಾಲು ಗುಣ ಅದೃಷ್ಟದ್ದು. ಹ್ಞೂ, ನನ್ನ ಗಂಡ ಹೇಳ್ತಿದ್ದ ನಿಮ್ಮಪ್ಪ. ನಡಿ, ಏನಾಗಲ್ಲ.
ಸುಮ್ಮನೆ ತಲೆ ಬಿಸಿ ಮಾಡ್ತೀಯ. ಸರಿ ಆಯ್ತು ನಡಿ, ನಾವೇ ಹೋಗ್ಬಿಟ್ಟು ಬರೋಣ.
ಹ್ಞೂ ನಡಿ ನಡಿ ನಡಿ, ರೆಡಿ ಆಗ್ಬಿಟ್ಟು ಬರ್ತೀನಿ.
ರೀ ಏನ್ರಿ ಇಷ್ಟೊತ್ತಾಯ್ತು? ಇವ್ರು ಇನ್ನೂ ಏನೋ ಸದ್ದೆ ಮಾಡಿಲ್ಲ, ಮಗುಗಳ ಸೌಂಡು ಕೇಳಿಸ್ತಿಲ್ಲ. ಅಳಿಯಂದ್ರೆ ಹೇಳಿ ಒಂದು ಗಂಟೆ ಆಯಿತು, ಅವರು ಇನ್ನೂ ಬಂದಿಲ್ಲ.
ಅತ್ತೆ
ಅಳಿಯಂದ್ರೆ ಬಂದ್ರಾ? ಬನ್ನಿ ಬನ್ನಿ. ಕಾವಿಂಗ್ ಕರ್ಕೊಂಡೋಗಿ ಒಂದು ಗಂಟೆ ಆಯಿತು, ಇನ್ನೂ ಡಾಕ್ಟ್ರು ಏನೂ ಹೇಳಿಲ್ಲ, ಈಚೆಗೂ ಬಂದಿಲ್ಲ. ಏನಾಗ್ತಿದ್ಯೋ ಏನೋ ಪಾಪ.
ಅತ್ತೆ ಆಸ್ಪತ್ರೆ ಬಿಲ್ ಕಟ್ಟಿದ್ರಾ?
ಇನ್ನೂ ಇಲ್ಲ ಅಳಿಯಂದ್ರೆ.
ನಾನು ದುಡ್ಡನ್ನ ಬ್ಯಾಂಕಲ್ಲಿ ಇಟ್ಬಿಟ್ಟಿದ್ದೆ ಮನೆ ಕಟ್ಟೋಕ್ಕೆ ಅಂತ. ಅರ್ಜೆಂಟಿಗೆ ಬ್ಯಾಂಕಿಗೆ ಹೋಗಿ ದುಡ್ಡು ಬಿಡಿಸ್ಕೊಬರೋಕ್ಕಾಗಲಿಲ್ಲ. ಊರಲ್ಲಿ ನಮ್ಮ ಫ್ರೆಂಡ್ ಹತ್ರ ಒಂದು ಐದು ಸಾವಿರ ರೂಪಾಯಿ ಇಸ್ಕೊಬಂದಿದ್ದೀನಿ ಇರಲಿ ಅಂತ, ಆಸ್ಪತ್ರೆಗೆ ಆಗುತ್ತೆ ಅಂತ, ಖರ್ಚಿರುತ್ತಲ್ವಾ, ತಗೊಳ್ಳಿ.
ಅಯ್ಯಯ್ಯೋ ಬೇಡ ಅಳಿಯಂದ್ರೆ, ನೀವೇ ಇಟ್ಕೊಳ್ಳಿ. ಮೊದಲನೇ ಬ ಏನಿದೆ ಆಸ್ಪತ್ರೆ ಖರ್ಚು ಬಾಣಿತನ ಎಲ್ಲ ತವ್ರ ಮನೆದೆ ಅಲ್ವಾ, ನೀವು ಕಟ್ರೆ ಹೇಗೆ? ನಾವೆಲ್ಲ ಅದಕ್ಕೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀವಿ.
ಹೌದು ಅಳಿ ಅಂದರೆ ಬೇಡ ಇಟ್ಕೊಳ್ಳಿ, ದುಡ್ಡಿದೆ, ಪರವಾಗಿಲ್ಲ ತಗೊಳ್ಳಿ ಮಾವ, ತಗೊಳ್ಳಿ, ಏನಕ್ಕಾದ್ರೂ ಬೇಕಾಗ್ಬೋದು. ಅಯ್ಯೋ ಬೇಡ ಅಳಿ ಅಂದರೆ ಇದೆ ಸಾಕಾಗುತ್ತೆ. ಹಂಗೂ ವೇಳೆ ಏನಾದರೂ ಸಾಕಾಗಿಲ್ಲ ಅಂದರೆ ಕೇಳ್ತೀನಿ, ಪರವಾಗಿಲ್ಲ. ನಮ್ಮ ಜವಾಬ್ದಾರಿನ ನಮಗೆ ಮಾಡಕ್ಕೆ ಬಿಡಿ.
ಹೌದು ಅಳಿಯಂದ್ರೆ, ನಮ್ಮ ಜವಾಬ್ದಾರಿ ಮಾಡೋದಕ್ಕೆ ಬಿಡಿ. ನಿಮಗೆ ಇರೋ ಮನಸ್ಸಿಗೆ ನಮ್ಗೆ ಅದೇ ಸಾಕು. ಹ್ಞೂ, ದೇವ್ರು ಇಷ್ಟ ಅಷ್ಟೋ ಕೊಟ್ಟಿದ್ದಾನೆ, ನಾವು ನೋಡ್ಕೋತೀವಿ.
ಸರಿ ಅತ್ತೆ ಆಯಿತು. ಕಾವ್ಯ ತುಂಬ ಅಳ್ತಿದ್ಲಾ?
ಹಾಂ ಅಳಿ ಅಂದರೆ ತುಂಬ ಅಳ್ತಾ ಇದ್ಲು, ಅದಕ್ಕೆ ಬೇಗ ಆಸ್ಪತ್ರೆ ಕರ್ಕೊಬಂದ್ಬಿಟ್ವಿ. ಅಲ್ಲಿ ಅಕ್ಕಪಕ್ಕ ಚಿಕ್ಕ ಆಸ್ಪತ್ರೆ ಯಾವುದೂ ಇಲ್ಲ ನೋಡಿ, ಇದೇ ದೊಡ್ಡದು ಆಸ್ಪತ್ರೆ ಇರೋದು. ಇಲ್ಲಿಗೆ ಕರ್ಕೊಬಂದ್ಬಿಟ್ವಿ ಬೈಕ್ಗೆ.
ಡಾಕ್ಟ್ರೆ, ಏನಾಯ್ತು? ನನ್ನ ಮಗಳು ಆರಾಮಾಗಿದ್ದಾಳ? ತಾಯಿ ಮಗು ಇಬ್ರು ಆರೋಗ್ಯವಾಗಿದ್ದಾರಲ್ವಾ?
ಹಾಂ, ಆರೋಗ್ಯವಾಗಿದ್ದಾರೆ, ನೀವೇನು ಗಾಬರಿ ಪಡಬೇಡಿ. ಹ್ಞೂ, ನಾರ್ಮಲ್ ಡೆಲಿವರಿನೇ ಆಯಿತು, ಸ್ವಲ್ಪ ತಡ ಆಯಿತು ಅಷ್ಟೇ. ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ವಾರ್ಡಿಗೆ ಶಿಫ್ಟ್ ಮಾಡಿದ್ದೀವಿ, ನೀವು ಹೋಗಿ ನೋಡಿ. ಆದರೆ ಮಗುನ ಹಾಗೆಲ್ಲ ಮುಟ್ಟಬೇಡಿ, ಆದಷ್ಟು ದೂರದಿಂದನೇ ನೋಡಿ, ಯಾಕಂದರೆ ಇನ್ಫೆಕ್ಷನ್ ಆಗುತ್ತೆ. ಇನ್ನೂ ಆರು ಗಂಟೆ ಟೈಮು ಯಾರು ಮುಟ್ಟೋ ಹಾಗಿಲ್ಲ.
ಸರಿ ಡಾಕ್ಟ್ರೆ, ಯಾವ ಮಗು ಆಗಿದೆ?
ಹಾಂ, ಹೆಣ್ಮಗು ಆಗಿದೆ. ಅಲೆ ನೋಡಪ್ಪ ರಾಮು, ಹಾಂ, ಮಹಾಲಕ್ಷ್ಮಿ ಬಂದ್ಲು ನಿಮ್ಮ ಮನೆಗೆ.
ತುಂಬ ಸಂತೋಷ ಆಗ್ತಿದೆ ಡಾಕ್ಟ್ರೆ. ನಿಮ್ಗಂತೂ ಕೈ ಎತ್ತಿ ಮುಗಿಬೇಕು ನಾವು. ಹೋಗಿ ನೋಡ್ಬೋದಾ?
ಹಾಂ, ಹೋಗಿ ನೋಡಿ.
ಕಾವ್ಯ, ಆರಾಮಾಗಿದ್ಯಾ ಮಗಳೇ? ಆರಾಮಾಗಿದ್ಯಾ ತಾನೇ? ನೋಡೆ ನಿನ್ನ ಮಗಳು ನೋಡೆ, ಅವಳ ಮುಖ ನೋಡೆ, ಎಷ್ಟು ಮುದ್ದು ಮುದ್ದಾಗಿದ್ದಾಳೆ ಕಾವ್ಯ. ಎಲ್ಲ ನಿನ್ನ ಥರನೇ ಕಣೆ. ನೀನು ಮಗು ಇದ್ದಾಗ ಹಿಂಗೆ ಗುಂಡ್ ಗುಂಡಾಗಿ ಕಲರ್ ಆಗಿದ್ದೆ ನೋಡು. ನಿನ್ನ ಮಗಳೂ ಅಷ್ಟೇ ಚೆನ್ನಾಗಿದ್ದಾಳೆ ಕಣೆ ಕಾವ್ಯ. ನೋಡ್ ಬನ್ನಿ ಅಳಿ ಅಂದರೆ ನಿಮ್ಮ ಮಗಳನ್ನ, ನಿಮ್ಮ ಮನೆ ಮಹಾಲಕ್ಷ್ಮಿನ ಹೆಂಗೆ ಕಾಣ್ತಿದ್ದಾಳೆ ಅಂತ. ತುಂಬ ಲಕ್ಷಣವಾಗಿದ್ದಾಳೆ ಬಿಡಿ. ರೀ, ನಿಮಗೆ ಖುಷಿ ಆಯ್ತಾ? ನಮ್ಗೆ ಹೆಣ್ಮಗು ಆಗಿದೆ.
ಹ್ಞೂ ಕಾವ್ಯ, ತುಂಬ ಖುಷಿ ಆಯಿತು. ಮಗಳು ನಿನ್ನ ಥರನೇ ಇದ್ದಾಳೆ. ಹ್ಞೂ, ತುಂಬ ಚೆನ್ನಾಗಿದ್ದಾಳೆ. ನೀನು ಆರಾಮಾಗಿದ್ಯಾ ತಾನೆ? ನೋವೇನಿಲ್ವಾ?
ಆಹಾ, ಇಲ್ಲ, ಇವಾಗೇ ನೋವಿಲ್ಲ ರೀ. ಹ್ಞೂ
ಹಾಂ, ನಾನು ಹೋಗ್ಬಿಟ್ಟು ಸ್ವೀಟ್ ತೊಗೊಂಬರ್ತೀನಿ. ಡಾಕ್ಟ್ರುಗಳಿಗೆ, ನರ್ಸ್ಗಳಿಗೆ ಎಲ್ಲರಿಗೂ ಸ್ವೀಟ್ ಕೊಡೋಣ.
ಸರಿ ಅಳಿ ಅಂದರೆ ಹಾಗೆ ಮಾಡಿ, ನಿಮ್ಮ ಇಷ್ಟ. ಆಮೇಲೆ ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೆ ಅಂತಲೂ ಕೇಳಿಬಿಡಿ. ನಮಗೆ ಗೊತ್ತಾಗುತ್ತಲ್ವಾ ಎಷ್ಟು ಜೊತೆ ಬಟ್ಟೆ ಇಟ್ಕೋಬೇಕು ಆಸ್ಪತ್ರೆಯಲ್ಲಿ, ಏನೇನು ತೊಗೋಬೇಕು ಅಂತ. ನಾಳೆ ಮಾಡ್ತಾರಾ ನಾಡೋದು ಮಾಡ್ತಾರಾ ಅಂತ ಕೇಳ್ಕೊಳ್ಳಿ. ಆಮೇಲೆ ಪಾಪಗೆ ಸೊಳ್ಳೆ ಪರ್ದೆ ತೊಗೊಬಂದ್ಬಿಡಿ ಒಂದು. ಹ್ಞೂ, ಸೊಳ್ಳೆಗಳು ಕಚ್ಚಬಾರ್ದಲ್ವ ರಾತ್ರಿ ಹೊತ್ತು.
ಸರಿ ಅತ್ತೆ, ಆಯಿತು.
ಫ್ರೆಂಡ್ಸ್, ಕೊನೆಗೆ ನಮ್ಮ ಕಾವ್ಯಂಗೆ ಡೆಲಿವರಿ ಆಗೇ ಹೋಯ್ತು. ಅವಳಿಗೆ ಹೆಣ್ಮಗು ಆಗಿದೆ ನನ್ನ ಮಗಳಿಗೆ. ಮುಂದಿನ ವೀಡಿಯೋನ ಇವತ್ತೇ ಹಾಕ್ತೀನಿ, ನೆಕ್ಸ್ಟ್ ಎಪಿಸೋಡ್ನ ತಪ್ಪದೇ ನೋಡ್ತಾ ಇರಿ, ಸಂಜೆ ಒಳಗಡೆ ಹಾಕ್ತೀನಿ. ಹಾಗೆ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಪ್ಲೀಸ್ ಹೆಲ್ಪ್ ಮಾಡಿ ನಮ್ಮ M S N Bangalore cartoon ಚಾನಲ್ಗೆ. ಎಲ್ಲರಿಗೂ ಧನ್ಯವಾದ.